ಜೈ ವಾಸವಿ. ಶ್ರೀ ವಾಸವಿ ಅಮೃತ ಕಲಶಂ, ಶ್ರೀ ವಾಸವಿ ಕನ್ಯಾಪುರಾಣಗಾಥೆಯ ಎರಡನೆಯ ಅಧ್ಯಾಯ. ಈ ಅಧ್ಯಾಯದಲ್ಲಿ ಸಾಲಂಕಾಯನ ಮಹರ್ಷಿಗಳ ಆಶ್ರಮದಲ್ಲಿ ನಡೆಯುವಂತಹ ಸಂಭಾಷಣೆಯನ್ನು ನಾವಿಲ್ಲಿ ನೋಡಬಹುದು. ದಕ್ಷಿಣ ಭರತಖಂಡದಲ್ಲಿರುವಂತಹ ಗೋದಾವರಿ ನದಿ ತೀರದ ಪ್ರಾಂತ್ಯದಲ್ಲಿನ ಸಾಲಂಕಾಯನ ಮಹರ್ಷಿಗಳು ಆಶ್ರಮ, ಅದು ಒಂದು ದಿವ್ಯ ಆಶ್ರಮವುಳ್ಳಂತಹದ್ದು. ಅವರು ಬ್ರಹ್ಮನಿಷ್ಠ ಗರಿಷ್ಠರು, ವೇದ ವೇದಾಂತಗಳನ್ನು ಅರಿತಂತಹವರು, ತಿಳಿದಂತಹವರು ಆಗಿದ್ದಾರೆ. ಇಂತಹ ಒಂದು ಸಾಲಂಕಾಯನ ಮಹರ್ಷಿಗಳ ಆಶ್ರಮಕ್ಕೆ ಒಮ್ಮೆ ಕನ್ಯಕಾ ಪರಮೇಶ್ವರಿ ಅಮ್ಮನವರು ಮತ್ತು 102 ವೈಶ್ಯ ಗೋತ್ರಜರು ಅಗ್ನಿ ಪ್ರವೇಶವನ್ನು ಮಾಡಿದ ನಂತರ ಕುಸುಮಶ್ರೇಷ್ಠಿಯ ಕುಮಾರನಾದ ವಿರೂಪಾಕ್ಷ, ಮಣಿಗುಪ್ತ ಹಾಗೂ ಇನ್ನಿತರ ವೈಶ್ಯರು ಎಲ್ಲರೂ ಸೇರಿ ಸಾಲಂಕಾಯನ ಮಹರ್ಷಿಗಳ ದರ್ಶನಕ್ಕಾಗಿ ಆಗಮಿಸುತ್ತಾರೆ. ಆಗ ಅವರು ಹೇಳುತ್ತಿದ್ದಾರೆ, ನಮ್ಮ ಸೋದರಿಯಾದ ಕನ್ಯಕಾಂಬ ಮತ್ತು ಆಕೆಯೊಟ್ಟಿಗೆ 102 ವೈಶ್ಯಗೋತ್ರದವರು ಅಗ್ನಿ ಪ್ರವೇಶವನ್ನು ಮಾಡಿ ಆತ್ಮಾರ್ಪಣೆಯನ್ನು ಮಾಡಿದ ನಂತರ ಅವರೆಲ್ಲರ ವಾರಸುದಾರರಾದ ನಾವು ತ್ರಿವೇಣಿ ಸಂಗಮದಲ್ಲಿ ಕಾಶಿ, ಗಯಾ ಮತ್ತು ಇತರೆ ಪ್ರಾಂತ್ಯಗಳಲ್ಲಿ ಪಿಂಡ ಪ್ರದಾನವನ್ನು ಮಾಡಿ ವೈದಿಕ ಕರ್ಮಗಳನ್ನು ನಿರ್ವಹಿಸಿ ತಿರುಗಿ ಪ್ರಯಾಣ ಮಾಡುತ್ತಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಪವಿತ್ರ ದರ್ಶನಕ್ಕಾಗಿ ಇಲ್ಲಿಗೆ ಆಗಮಿಸಿದ್ದೇವೆ. ನೀವು ಸರ್ವಜ್ಞರು, ಪುರಾಣಾತೀತರು ಹಾಗೂ ಋಷಿಗಳು, ಎಲ್ಲವನ್ನ ತಿಳಿದಂತಹವರು, ಕರತಲಾಮಲಕ ಮಾಡಿಕೊಂಡಂತಹವರು. ನಿಮ್ಮ ಅನುಗ್ರಹಕ್ಕಾಗಿ ಇಲ್ಲಿ ಆಗಮಿಸಿದ್ದೇವೆ. ನೀವು ಎಲ್ಲ ತಿಳಿದಂತಹವರಾಗಿರುವುದರಿಂದ ಶ್ರೀ ಕನ್ಯಕಾ ಪುರಾಣದ ಸಂಪೂರ್ಣ ವಿಷಯವನ್ನು ನಮಗೆ ತಿಳಿಸಿಕೊಡಿ. ಹಾಗೆಯೇ ವೈಶ್ಯ ಚರಿತ್ರೆಯನ್ನು ನಮಗೆ ತಿಳಿಸಿ, ಪೂರ್ವ ವೈಶ್ಯರ ವಿಚಾರವನ್ನು ನಮಗೆ ತಿಳಿಸಿ ಎಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಸಾಲಂಕಾಯನ ಮಹರ್ಷಿಗಳು ಪರಮಾನಂದವನ್ನು ಹೊಂದಿ, ಆರ್ಯವೈಶ್ಯರೇ, ಈ ಒಂದು ಪರಮ ಪಾವನವಾದ ವಾಸವಿ ಕನ್ಯಕಾ ಪುರಾಣವನ್ನು ಹೇಳುವುದಾಗಲಿ, ಬರೆಯುವುದಾಗಲಿ, ಕೇಳುವುದಾಗಲಿ ಮಾಡಿದರೆ ಆದಿಪರಾಶಕ್ತಿಯ ಅನುಗ್ರಹ ದೊರೆತಂತೆಯೇ. ಭಕ್ತ ಮಹಾಶಯರೇ, ನೀವೆಲ್ಲರೂ ಅನುಗ್ರಹಕ್ಕೆ ಪಾತ್ರರಾಗಿರಿ. ಹೇಳುವೆನು ಕೇಳಿ, ಶ್ರದ್ಧಾ ಭಕ್ತಿಯಿಂದ ಭಕ್ತರೆಲ್ಲ ಆಲಿಸಿರಿ. ಇದು ಒಂದು ನಂಬಲಾಗದ ರಹಸ್ಯವಾಗಿದೆ. ಬ್ರಹ್ಮನ ಮುಖದಿಂದ ಸತ್ಯವು ಹೊರಹೊಮ್ಮುತ್ತಿದೆ. ಅಲ್ಲಿದ್ದ ಬ್ರಹ್ಮ ಮಾನಸ ಪುತ್ರನಾದ ನಾರದನು ತಾನೇ ಅದನ್ನು ಹೇಳಿದ್ದಾನೆ. ಅವರು ಜಗತ್ತನ್ನು ಸುತ್ತಿ ನಂತರ ನಮ್ಮ ಆಶ್ರಮಕ್ಕೆ ಒಮ್ಮೆ ಬಂದಿದ್ದರು. ಈ ಇತಿಹಾಸವನ್ನು ಮಧುರವಾದ ಹಾಡಿನಲ್ಲಿ ಪ್ರೀತಿಯಿಂದ ಹೇಳಿದ್ದಾರೆ. ನಾನು ನಿಮಗೆ ಈ ಒಂದು ವಿಚಾರವನ್ನು ಹೇಳುವೆನು ಕೇಳಿ ಎಂದು ಹೇಳಲು ಪ್ರಾರಂಭಿಸಿದರು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಆದಿಪರಾಶಕ್ತಿ ಜ್ಞಾನದ ಸಾರವಾಗಿ ಸೃಷ್ಟಿಯ ಲಯಕರ್ತರುಗಳಾಗಿ ಮಾಡಲು ಮುಂದಾದರು. ಎಲ್ಲ ಸೃಷ್ಟಿಯ ಮೂಲವಾದ ಬ್ರಹ್ಮನ ಮನಸ್ಸಿನಿಂದ ನಾರದರು, ಅಪರಾರ್ಕರು ಪ್ರಾಣವಾಯುವಿನಿಂದ ದಕ್ಷ ಪ್ರಜಾಪತಿಯು, ಅಪಾನದಿಂದ ಕ್ರತು, ವ್ಯಾನದಿಂದ ಪುಲಹ ಪುಲಸ್ತ್ಯಸ ಅಂದರೆ ರಾವಣನ ತಂದೆ, ಸಮಾನನಿಂದ ವಸಿಷ್ಠರು ಹುಟ್ಟಿಕೊಂಡರು. ತಲೆಯಿಂದ ಆಕಾಶ, ಕಿವಿಯಿಂದ ಗಾಳಿ, ಕಣ್ಣುಗಳಿಂದ ಸೂರ್ಯ ಮತ್ತು ಚಂದ್ರ ಮತ್ತು ಮುಖದಿಂದ ಕಾಮನಬಿಲ್ಲು, ಬ್ರಹ್ಮನ ನಾಭಿಯಿಂದ ಬಾಹ್ಯಾಕಾಶವು ಹುಟ್ಟಿತು ಮತ್ತು ಎಲ್ಲ ಪ್ರಪಂಚಗಳು ರೋಮದಿಂದ ಹುಟ್ಟಿದವು. ಹೀಗೆ ಸರ್ವವಾಯುವಿನಿಂದ ದೇವತೆಗಳು, ಮುಖದಿಂದ ಬ್ರಾಹ್ಮಣರು, ಭುಜಗಳಿಂದ ಕ್ಷತ್ರಿಯರು, ಉರುವುಗಳಿಂದ ಅಂದರೆ ತೊಡೆಗಳಿಂದ ವೈಶ್ಯರು, ಪಾದಗಳಿಂದ ಶೂದ್ರರು, ನಂತರ ಉಳಿದ ಅಂಗಗಳಿಂದ ಯಕ್ಷರು, ಗಂಧರ್ವರು, ಅಶ್ವಿನಿ, ನವಗ್ರಹ, ಏಕಾದಶ ರುದ್ರ, ಅಷ್ಟವಸು, ದ್ವಾದಶಾದಿ ತ್ಯಾದಿಗಳು ಮತ್ತು ಸಪ್ತ ಮಾತೃಕರು ಮುಂತಾದ ನಕ್ಷತ್ರಗಳು ಹೊರಹೊಮ್ಮಿದವು. ಬ್ರಹ್ಮನ ಕಲ್ಪನೆಯ ಪ್ರಕಾರ ಪ್ರಾಣಿಗಳು, ದನಗಳು, ಕೀಟಗಳು, ಕಾಡುಗಳು, ಪರ್ವತಗಳು ಮತ್ತು ನದಿಗಳು ಹುಟ್ಟಿ ಸೃಷ್ಟಿ ಪ್ರಾರಂಭವಾಯಿತು. ಇದಲ್ಲದೆ ಬ್ರಹ್ಮನ ಅವರ ಕಣ್ಣುಗಳಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಸೃಷ್ಟಿಸಿದನು ಬ್ರಹ್ಮ. ಈ ಎಲ್ಲ ಬ್ರಹ್ಮದೇವನ ಆಜ್ಞೆಯ ಅನುಸಾರ ಬ್ರಾಹ್ಮಣರಿಗೆ ಅಂಗೀರಸ ಮತ್ತು ಕ್ಷತ್ರಿಯರಿಗೆ ವಸಿಷ್ಠ ನಿಯಮಗಳನ್ನು ಮತ್ತು ನಿಬಂಧನೆಗಳನ್ನು ನಿರ್ಧರಿಸಿದರು. ಮುಂದೆ ಅಪರಾರ್ಕ ಮಹಾಮುನಿಯು ಬ್ರಹ್ಮನ ಬಲತೊಡೆಯಿಂದ ಹುಟ್ಟಿದ ವೈಶ್ಯ ಪುರುಷರಿಗೆ ಮತ್ತು ಎಡತೊಡೆಯಿಂದ ಹುಟ್ಟಿದ ವೈಶ್ಯ ಸ್ತ್ರೀಯರಿಗೆ ಪ್ರವರ ಗೋತ್ರಗಳನ್ನು ನಿರ್ಧರಿಸಿದನು. ಇದಲ್ಲದೆ ಅಪರಾರ್ಕ ಮಹಾಮುನಿಯ ವೈಶ್ಯರಿಗೆ ಕೊಳ್ಳುವ ಮತ್ತು ಮಾರುವ ಎಲ್ಲ ಜ್ಞಾನ ಮತ್ತು ಕೌಶಲ್ಯವನ್ನು ಕಲ್ಪಿಸಿದನು. ಅವರಿಗೆ ಪರೋಕ್ಷ ಜ್ಞಾನವನ್ನು ನೀಡಿದನು. ಕಾಲಾನಂತರದಲ್ಲಿ ಭೂಮಿ ಮೊಟ್ಟ ಮೊದಲು ನೀನು ಸದಾಚಾರ ಸದ್ಗುಣಿ ಆಗಿ ಬೇರೆ ಬೇರೆ ಕಡೆಯಿಂದ ಬೇಕಾದ ಸಾಮಗ್ರಿ ತಂದು ಜನರಿಗೆ ಮಾರುವಂತಾಗಲಿ ಎಂದು ತಿಳಿಯಪಡಿಸಿದನು. ಈ ರೀತಿಯಾಗಿ ಅಪರಾರ್ಕನು ವಿಧಿಸಿದ ಕರ್ತವ್ಯಗಳ ಪ್ರಕಾರ ಆರ್ಯವೈಶ್ಯರೆಲ್ಲರೂ ಭೂಲೋಕದಲ್ಲಿ ಸಂಚರಿಸಿ ಧರ್ಮ ಪ್ರಚಾರಕರಾಗಿ ಸಂಚರಿಸುತ್ತಾರೆ ಮತ್ತು ಕೆಲವರು ಕಠಿಣ ತಪಸ್ಸುಗಳನ್ನು ಮಾಡಿದರು, ದೇವತೆಗಳನ್ನು ಸಂತೋಷಪಡಿಸಿದರು, ವರಗಳನ್ನು ಪಡೆದರು, ಜ್ಞಾನದಿಂದ ಶ್ರೀಮಂತರಾದರು ಮತ್ತು ತಮ್ಮ ಕುಟುಂಬಗಳೊಂದಿಗೆ ಮೂರು ಲೋಕಾಧಿಪತಿ ಅಧಿಪತಿಗಳನ್ನು ಪೂಜಿಸಲು ಬಂದರು. ಆದ್ದರಿಂದಲೇ ಅವರು ವೈಶ್ಯ ಮುನಿಗಳಾಗಿ ಮಿಂಚಿದರು ಎಂಬಲ್ಲಿಗೆ ಎರಡನೆಯ ಅಧ್ಯಾಯವು ಮುಕ್ತಾಯವಾಯಿತು.